ನಿಮ್ಮ ಪ್ರೀತಿಯ ಜೀವನದಲ್ಲಿ ಮುಂದೇನಾಗುತ್ತೆ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರು ನಿಮ್ಮ ಬಗ್ಗೆ ಯಾವ ಭಾವನೆಯನ್ನು ಇಟ್ಕೊಂಡಿದ್ದಾರೆ, ಮುಂದೆ ಅವರ ನಿರ್ಧಾರಗಳು ಯಾವುದು, ಅವರು ಯಾವ ರೀತಿ ನಿಮ್ಮ ಜೊತೆ ಇರಬೇಕು ಅಂತ ಅಂದ್ಕೊಂಡಿದ್ದಾರೆ, ಅಥವಾ ನಿಮ್ಮಿಬ್ಬರ ಜೀವನದಲ್ಲಿ ಏನಾದರೂ ಚೇಂಜಸ್ ಅನ್ನೋದು ಕಾಣಿಸುತ್ತಾ ಅನ್ನೋದು ನೋಡುವ. ಇಲ್ಲಿ ನೀವು ಪ್ರೀತಿ ಮಾಡುವಂತಹ ನಿಮ್ಮ ವ್ಯಕ್ತಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಅಂದರೆ ಕೆಲವೊಂದು ಸಲ ಅವರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಿಮಗೆ ಕೂಡ ಕಷ್ಟ ಆಗುತ್ತೆ. ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಇರಲಿ ಇಲ್ಲದಿರಲಿ, ಇದ್ದಾಗಲೂ ಹಾಗೇನೆ ಒಂಥರ ಇರ್ತಾರೆ. ಕೆಲವೊಂದು ಸಲ ಅವರ ಮನಸ್ಸಿನ ಭಾವನೆ ಏನು ಅಂತ ಗೊತ್ತಾಗಲ್ಲ. ಸೊ ನಿಮ್ಮ ಪ್ರೀತಿಯಲ್ಲಿ ಅವರು ಏನಾದರೂ ಡಿಸಿಷನ್ ತಗೊಳ್ತಾರಾ, ಏನಾದರೂ ನಿಮಗೆ ಖುಷಿಯಾಗುವಂಥದ್ದು ನಡೆಯುತ್ತಾ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡುವ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದಂತಹ Koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಹಾಗೆಯೇ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಜೀವನ ಪರ್ಯಂತ ಸಿಗಲಿ, ನಿಮ್ಮಿಬ್ಬರ ಪ್ರೀತಿ ನೆಕ್ಸ್ಟ್ ಲೆವೆಲ್ಗೆ ಹೋಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ನನ್ನು ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಮನಸಾರೆ ಪ್ರಾರ್ಥಿಸುತ್ತೇನೆ. ಕೆಲವರು ಇಲ್ಲಿ ಸಪರೇಷನ್ನಲ್ಲಿ ಇರಬಹುದು, ಬ್ರೇಕಪ್ಪಲ್ಲಿ ಇರ್ಬೋದು, ಕೆಲವರು ಇಲ್ಲಿ ಮಾತನಾಡದೇನೆ ಇರ್ಬೋದು, ಕೆಲವರು ಒಟ್ಟಿಗೆ ಇದ್ರೂ ನೋಡಿ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಆದರೆ ನಿಮ್ಮ ಸಂಬಂಧ ಅಷ್ಟಕ್ಕಷ್ಟೇ ಉಂಟು. ಎಲ್ಲ ಒಂದು ಕಡೆ ನಿಮ್ಮ ವ್ಯಕ್ತಿಗೆ ನಿಮ್ಮ ಜೊತೆ ಮಾತನಾಡಬೇಕು, ಮನಸ್ಸು ಬಿಚ್ಚಿ ರೀಕನೆಕ್ಟ್ ಆಗಬೇಕು ಅಂತ ತುಂಬ ಅನ್ನಿಸ್ತಾ ಉಂಟು. ಅಂದರೆ ಕೆಲವರಿಲ್ಲಿ ಸಪರೇಷನಲ್ಲಿದ್ರೂ, ಬ್ರೇಕಪ್ ಆಗಿದ್ರೂ ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ಅವರು ನಿಮ್ಮನ್ನು ರೀಕನೆಕ್ಟ್ ಆಗ್ತಾರೆ. ಕೆಲವೊಂದು ಸಮಯ ಸಂದರ್ಭ ದೂರ ಇದ್ದಾಗಲೇ ನಿಮ್ಮ ವ್ಯಾಲ್ಯೂ ಅವರಿಗೆ ಗೊತ್ತಾಗುತ್ತೆ. ಹಾಗಾಗಿ ಮತ್ತು ಕೆಲವು ವ್ಯಕ್ತಿಗಳಿಗೆ ನಿಮ್ಮ ಹುಡುಗ ಹುಡುಗಿ ಹೇಗೆ ಅಂದರೆ ನಿಮ್ಮ ಜೊತೆ ಮುಂಚೆ ಇದ್ದ ಥರ ಅವರು ಇಲ್ಲ, ಅವರು ನಿಮಗೆ ಸಮಯ ಕೊಡ್ತಾ ಇರಲಿಲ್ಲ, ನೀವು ಕಾಲ್ ಮಾಡಿದಾಗ ಸರಿಯಾಗಿ ನಿಮ್ಮ ಜೊತೆ ಮಾತನಾಡ್ತಾ ಇರಲಿಲ್ಲ, ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಡ್ತಾ ಇದ್ದರು. ಹಾಗೆಯೇ ನೀವು ಏನೇ ಒಂದು ವಿಷಯ ಹೇಳಿದ್ರು ಇಲ್ಲಿ ಕೆಲವರು ನಿಮಗೆ ಸರಿಯಾಗಿ ಸ್ಪಂದಿಸ್ತಾ ಇರಲಿಲ್ಲ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಎಲ್ಲ ಸಲನೂ ಅವರು ಆ ಥರನೇ ಮಾಡ್ತಾಯಿದ್ರು. ಅಂತಹ ವ್ಯಕ್ತಿಗಳಿಗೆ ಕೂಡ ಮನಸ್ಸಿಗೆ ಬರುತ್ತೆ, ನಾನು ನಮ್ಮ ಹುಡುಗ ಹುಡುಗಿಗೆ ನೋವು ಕೊಟ್ಬಿಟ್ಟೆ, ನಾನು ಅವರಿಗೆ ಟೈಮ್ ಕೊಟ್ಟಿಲ್ಲ, ಅವರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡಿಲ್ಲ ಅಂತ. ಅವರಿಗೆ ಇವಾಗ ನಿಮ್ಮ ವ್ಯಾಲ್ಯೂ ಏನೋ ಅಂತ ಅರ್ಥ ಆಗಿದೆ.
ನೋಡಿ, ನಿಮ್ಮಿಬ್ಬರ ಪ್ರೀತಿಯಲ್ಲಿ ಒಂದು ಅಂದರೆ ಯಾವುದೇ ಒಂದು ಜಗಳ ಆಗಿರ್ಬೋದು, ಇಶ್ಯೂ ನಡೆದಿರ್ಬೋದು, ಸೊ ನೀವು ಸಪ್ರೇಷನಲ್ಲಿ ಇರಬಹುದು, ಅವರು ನಿಮ್ಮನ್ನು ಬ್ಲಾಕ್ ಮಾಡಿರ್ಬೋದು, ಮಾತನಾಡದೇ ಇರಬಹುದು, ಅಥವಾ ನೀವಿಬ್ಬರು ಒಟ್ಟಿಗೆಯೇ ಇರ್ಬೋದು. ಆದ್ರೂ ರಿಲೇಷನ್ಶಿಪ್ ಚೆನ್ನಾಗೇ ಇಲ್ಲ ಅಂದರೂ ನೀವು ಯಾವತ್ತೂ ಕೂಡ ದೂರ ಆಗಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ನೀವು ಎಷ್ಟೇ ದೂರ ಆಗಬೇಕು ಅಂತ ಪ್ರಯತ್ನ ಪಟ್ಟರು ಅಥವಾ ಅವರು ಪ್ರಯತ್ನ ಮಾಡಿದ್ರು ನಿಮ್ಮಿಂದ ದೂರ ಆಗಬೇಕು, ನೀವು ಬೇಡ ಅಂತ ಬಿಟ್ಟು ಹೋದವರು ಕೂಡ ನಿಮ್ಮ ಹತ್ತಿರ ಬಂದೇ ಬರ್ತಾರೆ. ಅಂದರೆ ಅಷ್ಟು ಸುಲಭದಲ್ಲಿ ಈ ಒಂದು ರಿಲೇಷನ್ಶಿಪ್ಪು ಸೋಲಲ್ಲ. ನಿಮ್ಮ ಪ್ರೀತಿ ಇರಬಹುದು, ನಿಮ್ಮ ಒಂದು ಬಾಂಧವ್ಯ ಇರ್ಬೋದು, ಅಷ್ಟು ಸುಲಭದಲ್ಲಿ ಕಳಚಿಕೊಳ್ಳುವಂಥದ್ದಲ್ಲ ಇದು. ಸೊ ಇದು ಸ್ಟ್ರಾಂಗ್ ಆಗಿದೆ. ನಿಮ್ಮ ಪ್ರೀತಿಯಲ್ಲಿ ಏನು ಬಾಂಧವ್ಯ ಇರಬೇಕು, ಏನು ನಿಮ್ಮ ಪ್ರೀತಿ ಉಂಟು ನೋಡಿ, ಅದು ಇವತ್ತು ನಿನ್ನೆ ಇದ್ದಲ್ಲ, ಕೆಲವೊಂದು ಆತ್ಮದಿಂದ ಕನೆಕ್ಟ್ ಆದಂತಹ ಪ್ರೀತಿಗಳಿರುತ್ತೆ. ಸೊ ಅದನ್ನು ಯಾರು ಕೂಡ ದೂರ ಮಾಡಲಿಕ್ಕಾಗಲ್ಲ. ಅದು ದೂರ ಆದ್ರೂ ಮತ್ತೆ ರಿಟರ್ನ್ ಸೇರಲೇಬೇಕು ಅವರಿಬ್ಬರು. ಸೊ ಆ ಥರ ನಿಮ್ಮ ಪ್ರೀತಿ. ನಿಮ್ಮ ಹುಡುಗ ಇರ್ಬೋದು ಅಥವಾ ಹುಡುಗಿ ಇರ್ಬೋದು, ಅವರು ಎಷ್ಟೇ ಪ್ರಯತ್ನ ಪಡ್ತಾರೋ ದೂರ ಆಗಬೇಕು ಅಂದ್ರೂ ದೂರ ಆಗಲ್ಲ. ಅವರ ಮನಸ್ಸಿಗೆ ಪದೇ ಪದೇ ನಿಮ್ಮ ನೆನಪು ಬರುತ್ತೆ. ನಿಮ್ಮ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳು ಅವರ ಕಣ್ಣ ಮುಂದೆ ಬರುತ್ತೆ. ಅವರಿಗೆ ಇನ್ನೂ ಜಾಸ್ತಿ ಕೂಡ ನೀವು ಹತ್ತಿರ ಆಗ್ತಾ ಆಗ್ತಾ ಹೋಗ್ತೀರ. ನೋಡಿ, ಕೆಲವೊಂದ್ಸಲ ಏನಾಗುತ್ತೆ ಅಂದರೆ ಅವರು ನಿಮ್ಮನ್ನು ಮರಿಬೇಕು ಅಂದ್ರೂ ಪದೇ ಪದೇ ನಿಮ್ಮನ್ನೇ ನೆನಪು ಮಾಡ್ಕೊಳ್ತಾರೆ. ನಿಮ್ಮ ಜೊತೆ ದೂರ ಆಗಬೇಕು ಅಂದ್ರೂ ರೀಕನೆಕ್ಟ್ ಆಗುವಂತಹ ಒಂದು ಆಲೋಚನೆ ಬರುತ್ತೆ, ಮೀಟ್ ಮಾಡಬೇಕು, ಆ ಮನಸ್ಥಿತಿಗೆ ಅವ್ರು ತಲುಪ್ತಾರೆ. ಅಂದರೆ ಪದೇ ಪದೇ ನಿಮ್ಮ ಬಗ್ಗೆನೇ ಜಾಸ್ತಿ ಥಿಂಕ್ ಮಾಡ್ತಾರೆ. ನಾನು ಎಷ್ಟು ದೂರ ಆಗಬೇಕು ಅಂತ ನೋಡಿದ್ರು ಯಾಕೆ ಈ ಥರ ನಾನು ಅವರನ್ನೇ ನೆನಪು ಮಾಡ್ಕೊಳ್ತೇನೆ, ಯಾಕೆ ಈ ಥರ ಆಗ್ತಾ ಉಂಟಂತ ಅವರಿಗೇನೆ ಗೊತ್ತಾಗುತ್ತೆ. ಸೊ ಇಲ್ಲ, ನಾನು ಇವರಿಂದ ದೂರ ಆಗಲಿಕ್ಕೆ ಆಗಲ್ಲ, ನಾವಿಬ್ಬರು ಒಟ್ಟಿಗೆ ಇರಬೇಕು, ರೀಕನೆಕ್ಟ್ ಆಗಬೇಕು ಅಂತ. ಸೊ ಅವರ ಮನಸ್ಸಲ್ಲಿ ಕೂಡ ಬಂದಿದೆ, ಖಂಡಿತವಾಗಿ ಅವ್ರು ನಿಮ್ಮನ್ನು ಮೀಟ್ ಆಗ್ತಾರೆ, ರೀಕನೆಕ್ಟ್ ಆಗ್ತಾರೆ. ಸೊ ಏನೋ ಒಂದು ಇಶ್ಯೂ ನಡೆದಿರ್ಬೋದು, ಜಗಳ ಆಗಿರ್ಬೋದು, ಮನಸ್ತಾಪಗಳಾಗಿರ್ಬೋದು. ಸೊ ಎಲ್ಲನೂ ಒಂದು ಕ್ಲಿಯರ್ ಮಾಡ್ಕೊಳ್ಳಿ, ಮಾತನಾಡ್ಬಿಟ್ಟು ಎಲ್ಲನೂ ಸರಿಯಾಗುತ್ತೆ. ಮತ್ತು ನೋಡಿ, ನಿಮ್ಮ ಪ್ರೀತಿಯಲ್ಲಿ ನೀವಿಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು, ಒಬ್ಬರನ್ನೊಬ್ಬರು ಅರಿತ್ಕೊಂಡು ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕಾಗುತ್ತೆ. ಇಲ್ಲಿ ನಿಮ್ಮಿಬ್ಬರ ಮಿಡ್ಲಲ್ಲಿ ನಾನು ಮೊದಲೇ ಹೇಳಿದ ಹಾಗೆ ಯಾವುದೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರಬಹುದು, ಅಥವಾ ಅವರಿಗೆ ನಿಮ್ಮಿಂದ ನೋವಾಗಿರಬಹುದು, ಅಥವಾ ನಿಮಗೆ ನೋವಾಗಿರ್ಬೋದು ಅವರಿಂದ. ಸೊ ಅದನ್ನೆಲ್ಲ ಮನಸ್ಸಿನಲ್ಲಿಟ್ಕೊಂಡು ಅದೇ ಒಂದು ಮನಸ್ಥಿತಿಯಿಂದ ಮುಂದುವರಿಬೇಡಿ. ಏನೇ ಒಂದು ಇಶ್ಯೂ ನಡೆದಿರ್ಬೋದು, ಜಗಳ ಆಗಿರ್ಬೋದು, ಮನಸ್ತಾಪಗಳಿರ್ಬೋದು, ನೋವಾಗಿರ್ಬೋದು, ಅದೆಲ್ಲ ಸರಿಯಾಗಬೇಕು. ಮನಸ್ಸು ಬಿಚ್ಚಿ ಮಾತನಾಡಿ, ಮೀಟಾದಾಗ ಕಮ್ಯುನಿಕೇಷನ್ ಕರೆಕ್ಟಾಗಿ ಮಾಡಿ, ಯಾವುದನ್ನು ಕೂಡ ಹೈಡ್ ಮಾಡಲಿಕ್ಕೆ ಟ್ರೈ ಮಾಡಬೇಡಿ. ಮನಸ್ಸು ಬಿಚ್ಚಿ ನಿಮಗೇನಾದರೂ ಡೌಟ್ ಇದ್ದರೆ ಅಥವಾ ಏನಾದರೂ ಕ್ಲಾರಿಟಿ ಬೇಕು, ಏನಕ್ಕೆ ನೀವು ನನ್ನನ್ನು ಬಿಟ್ಟು ಹೋದ್ರಿ, ಏನಾಯಿತು ರಿಲೇಷನ್ಶಿಪ್ಪಲ್ಲಿ ಅಂತ ಎಲ್ಲಕ್ಕೂ ಸರಿಯಾಗಿ ಕಮ್ಯುನಿಕೇಷನ್ ಮಾಡಿ, ಮಾತನಾಡಿ. ಮನಸ್ಸು ಬಿಚ್ಚಿ ಮಾತನಾಡಿದಾಗ ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ನಿಮ್ಮ ಪ್ರೀತಿಯಲ್ಲಿ ಇರುವಂತಹ ಎಂಥದೇ ಸಮಸ್ಯೆ ಕೂಡ ಸಾಲ್ವ್ ಆಗುತ್ತೆ. ನಿಮಗೆ ಕೂಡ ಅವರ ಮೇಲಿರುವಂತಹ ಡೌಟ್ ಇರಬಹುದು ಅಥವಾ ಇನ್ಯಾವುದೇ ಕ್ಲಾರಿಟಿ ಬೇಕಂದ್ರೂ ಸಿಗುತ್ತೆ, ಅವರಿಗೆ ಕೂಡ ನಿಮ್ಮ ಬಗ್ಗೆ ಗೊತ್ತಾಗುತ್ತೆ.
ನೋಡಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರು ಮನಸ್ಸಿನ ಮಾತನ್ನೇ ಕೇಳ್ತಾರೆ. ಸೊ ಅವರಿಗೆ ನಿಮ್ಮ ನೆನಪಾಗುತ್ತೆ, ನಿಮ್ಮ ಜೊತೆ ಮಾತನಾಡಬೇಕು, ಮೀಟ್ ಆಗಬೇಕು, ಎಲ್ಲನೂ ಅವರಿಗೆ ನೆನಪಾಗುತ್ತೆ. ಸೊ ಖಂಡಿತವಾಗಿಯೂ ಅವರು ನಿಮಗೋಸ್ಕರ ಒಂದು ಟೈಮ್ ಕೊಟ್ಟೇ ಕೊಡ್ತಾರೆ. ಈ ನಿಮ್ಮ ಪ್ರೀತಿಯ ಸಂಬಂಧ ತುಂಬ ಪವಿತ್ರವಾದದ್ದು. ಮೊದಲು ಎಷ್ಟು ಪ್ರೀತಿ ಕ್ಯಾರಿತ್ತು, ಈ ಪ್ರೀತಿಯನ್ನು ಮರೀಲಿಕ್ಕೆ ಅಥವಾ ಮರೆತು ಬಿಡುವಂಥದ್ದಲ್ಲ, ಅದು ಅವರಿಗೆ ಕೂಡ ಗೊತ್ತಾಗಿದೆ. ಸೊ ಹಾಗಾಗಿ ಇಲ್ಲಿ ರೀಕನೆಕ್ಟ್ ಆಗ್ತಾರೆ, ಮೀಟ್ ಆಗ್ತಾರೆ. ನಿಮ್ಮನ್ನು ಬಿಟ್ಟಿರಲಿಕ್ಕೆ ಅವರಿಗೆ ಕೂಡ ಕಷ್ಟ ಆಗುತ್ತೆ. ಏನಕ್ಕಂದರೆ ಪದೇ ಪದೇ ನೋಡಿ, ಯಾವಾಗ ಅವರು ನಿಮ್ಮನ್ನು ಮರಿಬೇಕು ಅಂತ ಆಲೋಚನೆ ಮಾಡ್ತಾರೆ, ಆವಾಗವೇ ನೀವು ಅವರ ಮೈಂಡಿಗೆ ಬಂದುಬಿಡ್ತೀರಾ. ನೋಡಿ, ನಾನು ಆವಾಗಲೇ ಹೇಳಿದೆ, ಅವರು ನಿಮ್ಮಿಂದ ದೂರ ಆಗಬೇಕು, ನಿಮ್ಮನ್ನು ಮರಿಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಅದು ಆಗಲ್ಲ. ನೀವು ಪದೇ ಪದೇ ರೀ ಅಂದರೆ ಅವರಿಗೆ ಹತ್ತಿರನೇ ಆಗ್ತಾ ಇರ್ತೀರಾ. ಇಲ್ಲಿ ಅವರಿಗೆ ನಿಮ್ಮನ್ನು ಮರೀಲಿಕ್ಕೆ ಆಗಲ್ಲ. ಅವರ ಮನಸ್ಸಿನಲ್ಲಿ ನೀವು ಪದೇ ಪದೇ ನೆನಪಾಗ್ತಾ ಇರ್ತೀರಾ. ನಿಮ್ಮ ಜೊತೆ ಇರಬೇಕು, ಹೇಗಾದರೂ ಈ ರಿಲೇಷನ್ಶಿಪ್ಪನ್ನು ಸರಿ ಮಾಡಬೇಕು, ಮುಂಚೆ ಥರನೇ ನಾವು ಇರಬೇಕು ಅಂತ ತುಂಬ ಅವರು ಬಯಸ್ತಾ ಇದ್ದಾರೆ. ಖಂಡಿತವಾಗಿಯೂ ಸೊ ರೀ ಅವರು ಮೀಟ್ ಆಗ್ತಾರೆ, ರೀಕನೆಕ್ಟ್ ಆಗ್ತಾರೆ. ಸೊ ಎಲ್ಲಕ್ಕೂ ಕ್ಲಾರಿಟಿ ಅನ್ನೋದನ್ನು ಕೊಡ್ತಾರೆ ನಿಮಗೆ. ಏನೇ ಒಂದು ಡೌಟ್ ಇದ್ರೂ ನೀವಿಬ್ಬರು ಮಾತನಾಡಿದಾಗ ಇಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಅಥವಾ ನಿಮ್ಮ ಮನಸ್ಸಿಗೆ ಇರ್ಬೋದು, ಅವರ ಮನಸ್ಸಿಗೆ ಇರ್ಬೋದು, ಏನಾದರೂ ನೋವಾಗಿದ್ರೂ ಅದು ಕೂಡ ಸರಿಯಾಗುತ್ತೆ. ಇವಾಗ ನಿಮ್ಮ ವ್ಯಕ್ತಿ ಮುಂಚಿನ ಥರ ಇಲ್ಲ, ತುಂಬ ಬದಲಾಗಿದ್ದಾರೆ. ಸೊ ಮುಂಚೆ ಇದ್ದಂತಹ ವ್ಯಕ್ತಿಯೇ ಅಲ್ಲ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ಇವಾಗ ಅವರಿಗೆ ನಿಮ್ಮ ವ್ಯಾಲ್ಯೂ ಏನು ಅಂತ ಅರ್ಥ ಆಗಿದೆ. ಸೊ ನಿಮಗೋಸ್ಕರ ತುಂಬ ನೀವು ಅವರ ಜೀವನದಲ್ಲಿ ಇರಬೇಕು, ನೀವು ಅವರ ಜೀವನದಲ್ಲಿದ್ದರೆ ಮಾತ್ರ ಅವರ ಜೀವನಕ್ಕೆ ಒಂದು ವ್ಯಾಲ್ಯೂ, ಅರ್ಥ ಅನ್ನೋದು ಅವರಿಗೆ ಗೊತ್ತಾಗಿದೆ. ಅಂದರೆ ಇಲ್ಲಿ ತುಂಬ ಅವರು ಚೇಂಜಸ್ ಆಗಿದ್ದಾರೆ ನಿಮ್ಮ ಬಗ್ಗೆ ತುಂಬ. ಅಂದರೆ ನಿಮ್ಮ ಬೆಲೆ ಏನು, ನಿಮ್ಮ ವ್ಯಾಲ್ಯೂ ಏನು ಅವರ ಜೀವನದಲ್ಲಿ, ನೀವು ಎಷ್ಟು ಮುಖ್ಯ ಅವರ ಜೀವನಕ್ಕೆ, ಅವರು ಖುಷಿಯಾಗಿರಲಿಕ್ಕೆ ಇರ್ಬೋದು, ಅಥವಾ ಅವರು ಏನೇ ಒಂದು ಕೆಲಸ ಮಾಡೋದ್ರಲ್ಲೂ ಕೂಡ ನೀವು ಎಷ್ಟು ಸಪೋರ್ಟಿವ್ ಆಗಿದ್ರಿ, ನಿಮ್ಮ ಒಂದು ಇನ್ವಾಲ್ವ್ಮೆಂಟ್ ಇರ್ಬೋದು, ನೀವು ಅವರಿಗೆ ಹೇಳುವಂತಹ ಮಾತುಗಳಿರ್ಬೋದು, ಅಥವಾ ನೀವು ಅವ್ರ ಜೊತೆ ಇದ್ದದ್ದೇ ಒಂದು ಅವರಿಗೆ ಲಕ್ಕಿ ಅದೃಷ್ಟ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅವರಿಗೆ ತುಂಬ ಅರ್ಥ ಆಗಿದೆ, ಇವಾಗ ಮುಂಚಿನ ಥರ ಇಲ್ಲ. ನೀವು ನಿಮ್ಮನ್ನು ಹೇಗಾದರೂ ಅವರು ಪಡಿಬೇಕು, ಈ ರಿಲೇಷನ್ಶಿಪ್ಪನ್ನು ಕಂಟಿನ್ಯೂ ಮಾಡಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದಾರೆ. ಖಂಡಿತವಾಗಿಯೂ ಇಲ್ಲಿ ನೀವು ಸಪರೇಷನಲ್ಲಿದ್ದರೆ, ದೂರ ಆಗಿದ್ದರೆ ಖಂಡಿತವಾಗಿಯೂ ರೀಕನೆಕ್ಟ್ ಆಗ್ತೀರಾ. ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡ್ತಾ ಇಲ್ಲ, ಈ ರಿಲೇಷನ್ಶಿಪ್ಪಲ್ಲಿ ಒಂದು ಚ ಚೆನ್ನಾಗಿರುವಂತಹ ಭಾವನೆ ಇಲ್ಲ, ಖುಷಿ ಇಲ್ಲ ಅಂತ ಅಂದ್ಕೊಂಡಿದ್ರು. ಸೊ ಇನ್ಮೇಲೆ ಸರಿಯಾಗುತ್ತೆ ಎಲ್ಲನೂ. ಸಮಯ ಸಂದರ್ಭ ಒಂದೇ ಥರ ಇರಲ್ಲ, ಸೊ ಅದು ಚೇಂಜಸ್ ಆಗ್ತಾನೇ ಇರುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ, ನೋವಿದ್ರೂ, ಡೌಟ್ ಇದ್ರೂ ಸೊ ಖಂಡಿತವಾಗಿಯೂ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ನೀವಿಬ್ಬರು ಕಮ್ಯುನಿಕೇಷನ್ ಮಾಡಿ ಮಾತನಾಡಿ.
ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ಸೊ ನಿಮ್ಗೆ ಗೊತ್ತಿರುತ್ತೆ ನಿಮ್ಮ ಪ್ರೀತಿಯಲ್ಲಿ ಏನಾಗ್ತಾ ಉಂಟು ಅಂತ. ಸೊ ಅದರ ಮೇಲೆ ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.